ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಮೊನ್ನೆ ಉಪಚುನಾವಣೆಗಳು ನಂದ ನಡೆದ ಸಂದರ್ಭದಲ್ಲಿ ಉತ್ತರ ಪ್ರದೇಶದಲ್ಲಿ ಒಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಮಾತ್ರ ಚುನಾವಣೆ ನಡೀತು. ಅದರಲ್ಲಿ ಏಳನ್ನು ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡ್ತು. ಒಂದು ಕ್ಷೇತ್ರ ಉಳಿತು, ಆ ಕ್ಷೇತ್ರದ ಹೆಸರು ಮಿಲ್ಕಿಪುರ್ ಅಂತೇಳಿ. ಈ ಮಿಲ್ಕಿಪುರ್ ಬಗ್ಗೆ ಬಹಳಷ್ಟು ಜಿಜ್ಞಾಸೆ ಯಾಕೆ ಅಂತಂದ್ರೆ, ಯಾವ ಹಿಂದೂ ಧರ್ಮದ ಬಗ್ಗೆ ಇನ್ನಿಲ್ಲದ ಹಾಗೆ ಅವಹೇಳನಕಾರಿಯಾಗಿ ಮಾತನಾಡಲಿಕ್ಕೆ ಅವಕಾಶ ಸಿಕ್ತು ರಾಹುಲ್ ಗಾಂಧಿ ಮತ್ತು ಅಖಿಲೇಶ್ ಯಾದವ್ಗೆ, ಅದಕ್ಕೆ ಕಾರಣೀಭೂತ ಆದಂಥ ಕ್ಯಾಂಡಿಡೇಟ್ ಹೆಸರು AvadheshPrasad ಅಂತೇಳಿ. ಈತ ಮಿಲ್ಕಿಪುರದ ಶಾಸಕನಾಗಿದ್ದಂಥ ಮನುಷ್ಯ. ಒಟ್ಟು ಒಂಬತ್ತು ಬಾರಿ ಅಲ್ಲಿ ಕಮ್ಯುನಿಸ್ಟು ಮತ್ತು ಸಮಾಜವಾದಿ ಪಾರ್ಟಿ ಗೆದ್ದಿದೆ. ಒಂದು ಬಾರಿ ಭಾರತೀಯ ಜನತಾ ಪಾರ್ಟಿ ಗೆದ್ದಿರುವಂಥ ಕ್ಷೇತ್ರ. ಸತತವಾಗಿ ಆರು ಬಾರಿ ನಾವು ಗೆದ್ದಿದ್ದೇವೆ ಅಂತ ಸಮಾಜವಾದಿ ಪಾರ್ಟಿ ಹೇಳ್ಕೊತಾ ಇದೆ. ಆದರೆ ಅಲ್ಲಿ ಗೆದ್ದಿರೋ ವ್ಯಕ್ತಿ ಹೆಸರು ಮಿತ್ರಸೇನ್ ಯಾದವ್ ಅನ್ನುವಂಥ ವ್ಯಕ್ತಿ ಐದು ಸಲ ಗೆದ್ದಿದ್ರಲ್ಲಿ. ಅದರಲ್ಲಿ ಮೂರು ಸಲ ಕಮ್ಯುನಿಸ್ಟ್ನಿಂದ ಗೆದ್ದದ್ದು. ಒಂದು ಸಲ ಅಲ್ಲಿ ಗೋರಖ್ನಾಥ್ ಅಂತ ಭಾರತೀಯ ಜನತಾ ಪಾರ್ಟಿಯಿಂದ ಗೆದ್ದಿದ್ರು. ಅವರು ಈ ಬಾರಿ ಇದೇ ಮಿಲ್ಕಿಪುರ್ ಚುನಾವಣೆಯ ಸಂದರ್ಭದಲ್ಲಿ ಮೊನ್ನೆ ಉಪಚುನಾವಣೆ ಆಗದೆ ಇರೋದು ಕಾರಣ ಅಂತಂದರೆ ಕೋರ್ಟಿಗೆ ಹೋಗಿದ್ರು. ಈಗ ಅದು ಮುಗಿದಿದೆ. ಈಗ ಕೇಸು ಮುಗಿದಿರೋದ್ರಿಂದಾಗಿ ಮತ್ತೆ ಅಲ್ಲಿ ಚುನಾವಣೆ ನಡೀತಾ ಇದೆ. AvadheshPrasad ಯಾರು ಅಯೋಧ್ಯಾ ನರೇಶ್ ಅಂತೇಳಿ ರಾಹುಲ್ ಗಾಂಧಿ ಮತ್ತು AkhileshYadav ತಮ್ಮ ಮಧ್ಯದಲ್ಲಿ ಕೂಡ್ಸ್ಕೊಂಡು ಓಡಾಡ್ತಾ ಇದ್ರು. ನರೇಶ್ ಅಂತಂದ್ರೆ ರಾಜ ಅಂತ. ಅಯೋಧ್ಯೆಯ ರಾಜ ಅಂದ್ರೆ ನಾವು ಹಿಂದೂಗಳೆಲ್ಲ ನತಮಸ್ತಕರಾಗೋದು ಪ್ರಭು ಶ್ರೀರಾಮನಿಗೆ. ಶ್ರೀರಾಮಚಂದ್ರನೇ ಈ ಅಯೋಧ್ಯೆಯ ರಾಜ. ಅಲ್ಲಿ ಇನ್ನೊಬ್ಬ ರಾಜ ಹುಟ್ಲಿಕ್ಕೆ ಸಾಧ್ಯ ಇಲ್ಲ, ಹುಟ್ಟಿಲ್ಲ, ಹುಟ್ಟೋದು ಇಲ್ಲ, ಪ್ರಶ್ನೆಯೇ ಬರೋದಿಲ್ಲ. ಆದರೆ ಇವರು ಯಾವ ರೀತಿ ಬಿಂಬಿಸ್ತಾ ಇದ್ರು ಅಂದ್ರೆ ಅಯೋಧ್ಯಾಕ ನರೇಶ್, ಅಯೋಧ್ಯಾಕ ನರೇಶ್ ಅಂತೇಳಿ ಈತನನ್ನು ಶ್ರೀರಾಮಚಂದ್ರ ಅನ್ನುವ ರೀತಿಯಲ್ಲಿ ನೋಡ್ತಾ ಇದ್ರು. ಅಷ್ಟೇ ಅಲ್ಲ, ನಿಮ್ಮ ಹಿಂದೂಗಳಿಗೆ ಯಾವ ರೀತಿಯ ಮರ್ಮಾಘಾತವನ್ನು ಕೊಟ್ಟಿದ್ದೇವೆ ಅಂದರೆ ಅಯೋಧ್ಯೆ ಅಂತ ಅಯೋಧ್ಯೆಯಲ್ಲಿ ಸೋಲಿಸಿದ್ದೇವೆ ಅಂತ ರಾಹುಲ್ ಗಾಂಧಿ ಹೋದಲ್ಲೆಲ್ಲ ಭಾಷಣ ಮಾಡ್ತಾ ಇದ್ರು. ಅದನ್ನು ಕೇಳಿದಾಗೆಲ್ಲ ಕೆರಳಿ ಕೆಂಡಾಗ್ತಾ ಇದ್ದೆ ನಾನು. ಹಾಗೆ ನೋಡಿದರೆ ಅಯೋಧ್ಯೆ ಅನ್ನುವಂಥ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿಯೇ ಇಲ್ಲ. ಫೈಜಾಬಾದ್ ಅಂತ ಕಾನ್ಸ್ಟಿಟ್ಯೂಯೆನ್ಸಿ ಇರೋದು, ಅದರಲ್ಲಿ ಐದು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ, ಅದರಲ್ಲಿ ಅಯೋಧ್ಯೆ ಕೂಡ ಒಂದು. ಆ ಅಯೋಧ್ಯೆಯಲ್ಲಿ ಈ AvadheshPrasad ಕಡಿಮೆ ಮತಗಳನ್ನ ತೆಗೆದುಕೊಂಡಿದ್ದಾರೆ, ಏಳು ಸಾವಿರ ಮತಗಳಿಂದ ಸೋತಿದೆ ಅಲ್ಲಿ ಅದು. ಆದರೆ ಈತ ಬಿಂಬಿಸ್ತಾ ಇರೋದು ಹೇಗೆ ಅಂದರೆ, ಅಯೋಧ್ಯೆಯೂ ಕೂಡ ಒಗ್ಗೂಡಿ ಫೈಜಾಬಾದ್ ಆಗಿರೋದ್ರಿಂದ ಅಯೋಧ್ಯಕ ನರೇಶನ್ ಗೆಲ್ಸಿದ್ದೀವಿ, ಹಿಂದೂಗಳಿಗೆ ಏಟು ಕೊಟ್ಟಿದ್ದೀವಿ ಅಂತ. ಈಗ ಅಲ್ಲಿ ಚುನಾವಣೆ, ಈ ಅವಧೇಶ್ ಪ್ರಸಾದನ ಮಗ AjitPrasad ಅಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಅಲ್ಲಿ ಎಪ್ಪತ್ತೈದು ಸಾವಿರ ಮತಗಳು ಪಾಸಿ ಅನ್ನುವಂಥ ಜನಾಂಗದ ಇದ್ದಾವೆ. ಪಾಸಿ ಅಂತಂದರೆ ದಲಿತ ವರ್ಗದ ಮತಗಳಿವು. ಈ ಎಪ್ಪತ್ತೈದು ಸಾವಿರ ಮತಗಳ ಆಧಾರದ ಮೇಲೆ ಅಲ್ಲಿ ಚುನಾವಣೆಯ ಗೆಲುವು ಸೋಲು ನಿರ್ಭರ ಆಗತ್ತೆ. ಏಕೆಂದರೆ ಯಾವಾಗಲೂ ಕ್ಯಾಂಡಿಡೇಟ್ ಹಾಕೋದು ಪಾಸಿ ಕ್ಯಾಂಡಿಡೇಟ್ಗಳನ್ನ ಹಾಕ್ತಾರೆ. ಕಳೆದ ಬಾರಿ ಭಾರತೀಯ ಜನತಾ ಪಾರ್ಟಿ ಎಂಥ ಎಡವಟ್ಟು ಮಾಡ್ತು ಅಂದರೆ ಅಲ್ಲೊಬ್ಬ ಕ್ಷತ್ರಿ ಜನಾಂಗದವ್ರನ್ನ ಹಾಕಿತ್ತಲ್ಲಿ, ಪಾಸಿ ಜನಾಂಗದವ್ರನ್ನ ಹಾಕೋ ಬದಲು.
ಈಗ ಈ ಜಂಗ ಈ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಈ AjitPrasad ಏನು ನಿಂತಿದ್ದಾನಲ್ಲ, ಈ AjitPrasad ಮೇಲೆ ಭಾಳ ದೊಡ್ಡ ಆರೋಪ ಏನಂತಂದರೆ ಈತ ಭಾಳ ದೊಡ್ಡ ಗೂಂಡ ಅಂತ ಈತನ ಮೇಲೆ ದೊಡ್ಡ ಆರೋಪ ಇದೆ. ಎರಡನೇದು AvadheshPrasad ಏನಿದ್ದಾರೆ, ಈ AvadheshPrasad ಇತ್ತೀಚೆಗೆ ಒಂದು ಅಲ್ಲಿ ಒಬ್ಬ ಹಿಂದುಳಿದ ವರ್ಗದ ಬಾಲಕಿಯ ಮೇಲೆ ಅತ್ಯಾಚಾರ ನಡೀತು. ಹಿಂದುಳಿದ ವರ್ಗದ ಬಾಲಕಿ ಮೊಯಿನ್ ಖಾನ್ ಅನ್ನೋನು ಅತ್ಯಾಚಾರ ಮಾಡ್ತಾನೆ. ಆ ಹುಡುಗಿ ಪ್ರೆಗ್ನೆಂಟ್ ಆಗ್ಬಿಡ್ತಾಳೆ. ಪ್ರೆಗ್ನೆಂಟ್ ಆದ ಮೇಲೆ ಇದನ್ನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋಗ್ತಾಳೆ. ಪೊಲೀಸ್ ಕಂಪ್ಲೇಂಟ್ ಪೊಲೀಸರು ತಗೊಳ್ಳೋದೇ ಇಲ್ಲ, ಭಾಳ ದೊಡ್ಡ ರಾದ್ಧಾಂತ ಆಗತ್ತೆ. ಅದಾದಮೇಲೆ YogiAdityanath ಸರ್ಕಾರ, ಅದು ನಿಮ್ಗೆ ಗೊತ್ತಿದೆ ಯಾವ ರೀತಿಯ ಕ್ರಮ ಕೈಗೊಳ್ಬೇಕು, ಕಳ್ಕೊ ಕ್ರಮ ಕೈಗೊಳ್ತಾರೆ. ಈ ಮೊಯಿನ್ ಖಾನನ್ನು ಬಂಧಿಸಲಾಗತ್ತೆ. ಈ ಮೊಯಿನ್ ಖಾನ್ ಯಾರು ಅಂದರೆ twenty four by seven AvadheshPrasad ಜೊತೆ ಇರುವಂಥ ವ್ಯಕ್ತಿ. ಒಂದೇ ತಟ್ಟೆಯಲ್ಲಿ ಇವರಿಬ್ಬರು ಊಟ ಮಾಡ್ತಾ ಇದ್ದದ್ದು. ಅಷ್ಟೇ ಅಲ್ಲ, ಈತ ತನ್ನ ಬಿಲ್ಡಿಂಗು ಎಲ್ಲ ಎಲ್ಲಿ ಕಟ್ಕೊಂಡಿದ್ದ ಅಂದರೆ ಸರ್ಕಾರಿ ಜಾಗದಲ್ಲಿ ಕೆರೆಯ ಒಳಗಡೆ ಬ್ಯಾಂಕ್ ಬಿಲ್ಡಿಂಗನ್ನು ಕಟ್ತಾನೆ, ಕಾಂಪ್ಲೆಕ್ಸನ್ನು ಕಟ್ಟಿರ್ತಾನೆ. ಪೊಲೀಸ್ ಚೌಕಿ ಕೂಡ ಇವಂದೇ ಆಗಿರುತ್ತೆ. ಇವನ್ ಬಿಲ್ಡಿಂಗ್ನಲ್ಲೇ ಪೊಲೀಸ್ ಸ್ಟೇಷನ್ ಇರುತ್ತೆ. ನೋಡಿ ಹೇಗಿದೆ, ಅಕ್ರಮವಾಗಿ ಬಿಲ್ಡಿಂಗ್ ಕಟ್ಟೋದಲ್ಲದೆ ಪೊಲೀಸ್ ಸ್ಟೇಷನ್ಗೆ ಬಾಡಿಗೆ ಕೊಡೋದಂತೆ. ಬುಲ್ಡೋಸರ್ ತೊಗೊಂಡು ಬರ್ತೀವಿ ಯೋಗಿ ಆದಿತ್ಯನಾಥ್ದು ಸರ್ಕಾರದಿಂದ. ತೊಗೊಂಡ್ಬಂದಾಗ ನೋಡಿದರೆ ಕೆರೆ ಕೆರೆಯನ್ನು ಒತ್ತುವರಿ ಮಾಡಿ ಕಟ್ಟಿದ್ದಾನೆ. ನೋಡಿದರೆ ಪೊಲೀಸ್ ಸ್ಟೇಷನ್ ಕೂಡ ಅದರಲ್ಲೇ ಇದೆ, ಅಕ್ರಮವಾದ ಜಾಗದಲ್ಲಿದೆ. ಅಂತ ಮೊಯಿನ್ ಖಾನ್ ಜೊತೆ AvadheshPrasad ನಂಟಿರುವಂಥ ಫೋಟೋಗಳು ಎಲ್ಲ ಕಡೆ ಬಿಡುಗಡೆ ಆಗ್ತವೆ. ಒಬ್ಬ ಅತ್ಯಾಚಾರಿಯ ಜೊತೆ ಈತ ಸಖ್ಯವನ್ನು ಹೊಂದಿದ್ದಾನೆ AvadheshPrasad ಅಂತ ಎಲ್ಲ ಕಡೆ ಪ್ರಚಾರ ಆಗುತ್ತೆ ಉತ್ತರ ಪ್ರದೇಶದಲ್ಲಿ. ಆವಾಗ ಪಕ್ಕದಲ್ಲಿ AkhileshYadav ಮತ್ತು RahulGandhi ಕೂಡಿಸ್ಕೊಳ್ಳೋದನ್ನು ನಿಲ್ಲಿಸ್ತಾರೆ. ಯಾಕೆಂದರೆ ಇವನ ಅತ್ಯಾಚಾರಿಯ ಜೊತೆ ಇರುವಂಥ ಮತ್ತೊಬ್ಬ ಅತ್ಯಾಚಾರಿ ಎನ್ನುವ ರೀತಿಯಲ್ಲಿ ಬಿಂಬಿಸಲಾಗಿರುತ್ತೆ. ಆವಾಗಿಂದ ಅವಧೇಶ್ ಪ್ರಸಾದ್ಗೂ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ಗೂ ಅಷ್ಟಕ್ಕಷ್ಟೇ ಆಗುತ್ತೆ. ಆದರೆ ಈಗ ಟಿಕೆಟ್ ಕೊಟ್ಟದ್ದು ಮತ್ತೆ AvadheshPrasad ಮಗನಿಗೆ ಟಿಕೆಟ್ ಕೊಡಲಾಗಿದೆ, ಅಜಿತ್ ಪ್ರಸಾದ್ಗೆ. ಈತನ ದಾದಾಗಿರಿ ಗೂಂಡಾಗಿರಿ ಮೇಲೆ ಈತನ ಮೇಲೆ ಕೇಸ್ ಇದ್ದಾವೆ. ಮೊಯಿನ್ ಖಾನ್ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಈತನ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಲಾಗಿದೆ. ಯಾವ ಕಾರಣಕ್ಕೆ ಅಂದರೆ, ಯಾವ ಯುವತಿಯ ಮೇಲೆ ದೌರ್ಜನ್ಯ ಮಾಡಿ ಅತ್ಯಾಚಾರ ಮಾಡಿದ್ದಾನೆ ಮೊಯಿನ್ ಖಾನ್, ಆ ಕುಟುಂಬಕ್ಕೆ ಈತ ಬೆದರಿಕೆಯನ್ನು ಒಡ್ಡಿದ್ದಾಯ್ತು. ಹೀಗಾಗಿ ಈತನ ಮೇಲೆ ಕೇಸಿದೆ. ಈಗ ಭಾರತೀಯ ಜನತಾ ಪಾರ್ಟಿ ಯಾರನ್ನ ಅಭ್ಯರ್ಥಿ ಹಾಕ ಆಗಿ ಹಾಕ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅಲ್ಲಿ ಬಹುಶಃ ಗೋರಖ್ನಾಥ್ ಅವರೇ ಕ್ಯಾಂಡಿಡೇಟ್ ಆಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಹಿಂದೆ ಅಲ್ಲಿ ಇದೇ ಕ್ಷೇತ್ರದಲ್ಲಿ ಲಲನ್ ಸಿಂಗ್ ಅನ್ನುವಂಥ ಅಭ್ಯರ್ಥಿಯನ್ನು ಹಾಕಲಾಗಿತ್ತು. ಆತ ಮಾಡಿದಂಥ ಎಡವಟ್ಟಿನಿಂದಾಗಿ ಒಂದು ಕ್ಷೇತ್ರವನ್ನು ಕಳ್ಕೋಬೇಕಾಯಿತು. ಈ ಗೋರಖ್ನಾಥ್ ಅನ್ನುವಂಥ ವ್ಯಕ್ತಿ ಒಂದು ಸಲ ಗೆದ್ದಿರೋದ್ರಿಂದ, ಈತನೇ ಕೋರ್ಟ್ಗೆ ಹೋಗಿ ಬಂದಿರೋದ್ರಿಂದ ಆತನಿಗೆ ಭಾರತೀಯ ಜನತಾ ಪಾರ್ಟಿ ಟಿಕೆಟನ್ನು ಕೊಡುವ ಸಾಧ್ಯತೆ ಇದೆ. ಈ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಏನಾದರೂ ಗೆದ್ದು ಬಿಟ್ಟರೆ ಭಾರತೀಯ ಜನತಾ ಪಾರ್ಟಿ AkhileshYadav ತಲೆ ಎತ್ಕೊಂಡು ತಿರುಗೋದು ಭಾಳ ಕಷ್ಟ ಆಗುತ್ತೆ. AkhileshYadav ಒಂದು ಸಂಪ್ರದಾಯ ಇದೆ, ಏನಂದರೆ ಆತ ಉಪಚುನಾವಣೆಯ ಸಂದರ್ಭದಲ್ಲಿ ಎಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡೋದಿಲ್ಲ. ಅಲ್ಲದೆ ಈ ಒಂದು ಎರಡು ತಿಂಗಳ ಅವಧಿಯಲ್ಲಿ ಈತನ ನಡೆ ಹೇಗಿದೆ ಅಖಿಲೇಶ್ ಯಾದವ್ದು ಅಂದರೆ, ಹಿಂದುತ್ವದ ವಿರುದ್ಧವಾಗಿ ಪ್ರತಿ ದಿವಸ ಬೆಳಿಗ್ಗೆ ಟ್ವೀಟ್ ಮಾಡ್ತಾರೆ, ಪ್ರತಿ ದಿವಸ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಂಭಲ್ನಲ್ಲಿ ದೇವಸ್ಥಾನಗಳು ಒಂದಲ್ಲ ಎರಡಲ್ಲ ಹತ್ತಾರು ದೇವಸ್ಥಾನಗಳು ಕಾಣಿಸ್ಕೋತಾ ಇದ್ದಾವೆ. ಅದರ ಕುರಿತಾಗಿ ಕಾಯಕಲ್ಪದ ಕೆಲಸ, ಜೀರ್ಣೋದ್ಧಾರದ ಕೆಲಸ ನಡೀತಾ ಇದ್ದಾವೆ. ಈತನ ಪಕ್ಷದವರು ಯಾವ ರೀತಿ ದಾಳಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸ್ವತಃ AkhileshYadav ಮುಖ್ಯಮಂತ್ರಿ ನಿವಾಸದ ಒಳಗಡೆನೆ ಶಿವಲಿಂಗ ಇದೆ, ಮೊದಲು ಅಂತ ತೆಗೆದು ನೋಡಿ ಅಂತ ಹಿಂದೂಗಳಿಗೆ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾನೆ. ಈತನ ಚಂಡೌಲಿ ಅನ್ನುವಂಥ ಸ ಸಂಸತ್ ಕ್ಷೇತ್ರದ ಎಂ ಪಿ ಯಾರಿದ್ದಾರೆ, ಆತ ದೇವಸ್ಥಾನದಲ್ಲಿ ಕಂಡಂತ ದೇವಿ ತವಾಯಿಫ್ ದೇವಿ ಅದು ಅಂತ ಹೇಳ್ತಾನೆ. ಅಂದರೆ ವೇಶ್ಯಾದೇವಿಯನ್ನು ಇರುವಂಥ ಮಂದಿರ ಇದೆ ಅಲ್ಲಿ ಅಂತ ಸುಳ್ಳು ಹೇಳ್ತಾನೆ. ಅಂದರೆ ಹಿಂದೂಗಳಿಗೆ ಅವಮಾನ ಮಾಡಲಿಕ್ಕೆ ಏನು ಬೇಕೋ ಅದೆಲ್ಲವನ್ನು ಇವರು ಮಾತಾಡ್ತಾ ಇದ್ದಾರೆ. ಹಿಂದೂಗಳನ್ನು ಅವಮಾನ ಅವಮಾನ ಮಾಡಿದರೆ ನಮಗೆ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ ಇವರು ತೀರ್ಮಾನ ಮಾಡಿದ್ದಾರೆ. ಇವತ್ತು ಯಾವ ನಿರ್ಣಾಯಕ ಸ್ಥಿತಿಗೆ ಬಂದಿದೆ ಅಂತಂದರೆ ಈ ಉತ್ತರ ಪ್ರದೇಶದ ಚುನಾವಣೆ ಒಂದೋ ಹಿಂದೂಗಳ ಮಾಡು ಇಲ್ಲವೇ ಮಡಿ ಅನ್ನುವಂಥ ಮನಸ್ಥಿತಿಗೆ ಬಂದಿರುವಂಥದ್ದು. YogiAdityanath ಆ ರೀತಿಯಾಗಿ ಹಿಂದೂಗಳಿಗೆ ಯಾವ ರೀತಿಯ ಪ್ರಖರತೆಯನ್ನು ಕೊಡಬೇಕು, ಎಷ್ಟು ಪ್ರಭಾವಶಾಲಿಯಾಗಿ ಹಿಂದುತ್ವವನ್ನು ಬೆಳೆಸಬೇಕು, ಅದೆಲ್ಲವನ್ನು ಯಾವ ಮುಲಾಜು ಇಲ್ಲದೆ ಒಬ್ಬ ಮುಖ್ಯಮಂತ್ರಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಬೇಕಾದ ಹಾಗೆ ಕುಂಭಮೇಳ ಕೂಡ ನಡೀತಾ ಇದೆ. ಎರಡನೇದಾಗಿ, ಮುಸಲ್ಮಾನರು ಈ ಬಾರಿ ತೀರ್ಮಾನ ಮಾಡುವವರೇ ಅಂತ AkhileshYadav ತೀರ್ಮಾನ ಮಾಡಿದ್ದಾರೆ. ಈಗ ಸಮಸ್ಯೆ ಇರೋದು ಇಲ್ಲಿ ಕಾಂಗ್ರೆಸ್ಸಿನ ಅಭ್ಯರ್ಥಿ ಹಾಕ್ತಾರೋ ಹಾಕೋದಿಲ್ವೋ ಅಂತ. AkhileshYadav ಈಗಾಗಲೇ ಅಭ್ಯ ಅಭ್ಯರ್ಥಿಯನ್ನು ಅನೌನ್ಸ್ ಮಾಡಿರೋದ್ರಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿ ಬರದೇ ಇರುವ ಸಾಧ್ಯತೆ ತುಂಬ ಇದೆ. ಎರಡನೇದ್ದು, ಬಹುಜನ ಸಮಾಜ ಪಾರ್ಟಿ ಯಾವ ತೀರ್ಮಾನ ಕೈಗೊಳ್ಳುತ್ತೆ ಅನ್ನೋದ್ರ ಮೇಲೆ ಈ ಚುನಾವಣೆ ನಿರ್ಭರ ಆಗಿರುತ್ತೆ. ಯಾವುದೇ ಹಂತದಲ್ಲಿ ಈ ಕ್ಷೇತ್ರವನ್ನು ಬಿಟ್ಟುಕೊಡ್ಲಿಕ್ಕೆ YogiAdityanath ಸರ್ವಥಾ ಸಿದ್ಧರಿಲ್ಲ. ಹೀಗಾಗಿ ಭಾರತೀಯ ಜನತಾ ಪಾರ್ಟಿಗೆ ಗೆಲುವು ಲಭಿಸುವ ಎಲ್ಲ ಸಾಧ್ಯತೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ದಾವೆ. ಏನಾಗುತ್ತೆ ಬೆಳವಣಿಗೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.